ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಕಾವ್ಯ. ಮೊದಲಿಗೆ ಮುಖ್ಯಾಂಶಗಳು. ಜಿಟಿ ದೇವೇಗೌಡ ಸಿಎಂ ಸಿದ್ದರಾಮಯ್ಯರವನ್ನ ಖುಷಿಪಡಿಸಲು ಮಾತಾಡಿದ್ದಾರೋ ಇಲ್ಲ ಕೆಲಸ ಮಾಡಿಸಿಕೊಳ್ಳಲು ಮಾತಾಡಿದ್ದಾರೋ ಗೊತ್ತಿಲ್ಲ, ಮಾಜಿ ಸಚಿವ ಹೇಮಂಜು ಹೇಳಿಕೆ. ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ 54ರ 2 ಎಕರೆ ಜಾಗವನ್ನ ಪಾರ್ಕ್ಗಾಗಿಯೇ ಮೀಸಲಿಡಬೇಕು, ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತದೆ, ಮಾಜಿ ಸಚಿವ HD Revanna ಹೇಳಿಕೆ. ರೈತರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಶಾಸಕ ಕೋನರೆಡ್ಡಿ ಕೂಡಲೇ ರೈತರ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ನಿವಾಸಕ್ಕೆ ಮುತ್ತಿಗೆ ಹಾಕಲಾಗುವುದು, ಮಹಾ ಒಕ್ಕೂಟದ ರಾಜ್ಯ ವರಿಷ್ಠ ಇಂಗಲಗುಪ್ಪೆ ಕೃಷ್ಣಗೌಡ ಹೇಳಿಕೆ. ವಾರ್ತೆಗಳ ವಿವರ. ಮೂಡ ಹಗರಣ ವಿಚಾರವಾಗಿ ಶಾಸಕ ಜಿಟಿ ದೇವೇಗೌಡರು ಯಾವ ಅರ್ಥದಲ್ಲಿ ಹೇಳಿಕೆ ನೀಡಿದ್ದಾರೋ ಗೊತ್ತಿಲ್ಲ. ಸಿಎಂ ಅವರನ್ನ ಖುಷಿಪಡಿಸಲು ಮಾತಾಡಿದ್ದಾರೋ ಇಲ್ಲ ಕೆಲಸ ಮಾಡಿಸಿಕೊಳ್ಳಲು ಮಾತನಾಡಿದ್ದಾರೋ ಗೊತ್ತಿಲ್ಲ ಎಂದು ಜಿಟಿ ದೇವೇಗೌಡ ವಿರುದ್ಧ ಮಾಜಿ ಸಚಿವ ಎ ಮಂಜು ಹರಿಹಾಯ್ದ ಪ್ರಸಂಗ ನಡೆಯಿತು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಿಟಿ ದೇವೇಗೌಡ ಅವರು ಏನು ಮಾಡಿದ್ದಾರೆ, ಉದ್ದೇಶ ಏನು ನಮಗೆ ಗೊತ್ತಿಲ್ಲ. ಮಾಧ್ಯಮಗಳಿಂದಲೇ ವಿಚಾರ ಗೊತ್ತಾಗಿದೆ. ಮೂಡದಲ್ಲಿ ಇವರು 14 ಸೈಟ್ ವಾಪಸ್ಸು ಕೊಟ್ಟಿದ್ದಾರೆ. ಮೂಡದಲ್ಲಿ 5,000 ಕೋಟಿಗೂ ಅಧಿಕ ಅವ್ಯವಹಾರ ಆಗಿದೆ ಎನ್ನುವುದು ಮಾಧ್ಯಮಗಳಿಂದಲೇ ಚರ್ಚೆ ಆಗಿದ್ದು, ಸಿದ್ದರಾಮಯ್ಯ ಅವರು ಅವರ ಪತ್ನಿ ಹೆಸರಿನ ಸೈಟ್ ವಾಪಸ್ಸು ಕೊಟ್ಟಿದ್ದಾರೆ. ವಾಪಸ್ಸು ಕೊಟ್ಟ ಬಳಿಕ ಅವರೇ ತಪ್ಪು ಒಪ್ಪಿಕೊಂಡಂತೆ ಆಗಿದೆ. ಮೊದಲು ನಾವು ರಾಜೀನಾಮೆ ಕೇಳಿರಲಿಲ್ಲ. ರಾಜ್ಯಪಾಲರು ಆದೇಶ ಮಾಡಿದ್ದಕ್ಕೆ ತನಿಖೆಗೆ ಅವಕಾಶ ನೀಡಿ ಎಂದು ಹೇಳಿದ್ದೆವು. ಆದರೆ ಈಗ ರಾಜೀನಾಮೆ ನೀಡಬೇಕು ಎಂದು ಕೇಳ್ತಾ ಇದ್ದೀವಿ. ಅವರ ಮೇಲೆ ಎಫ್ಐಆರ್ ಆದ ಮೇಲೆ ನೈತಿಕವಾಗಿ ಅವರು ಇರಬಾರದು. ಹಾಗೆ ನಾವು ಹಿಂದೆ ರಾಜಕಾರಣದಲ್ಲಿ ನೋಡಿದ್ದೇವೆ. ಕೇಸು ದಾಖಲಾದಾಗ ರಾಮಕೃಷ್ಣ ಹೆಗಡೆ, ದೇವೇಗೌಡರು, ಯಡಿಯೂರಪ್ಪ, ಬಂಗಾರಪ್ಪ ಎಲ್ಲರೂ ರಾಜೀನಾಮೆ ಕೊಟ್ಟಿದ್ದರು. ಆದರೆ ಇವರು ನಾವು ತಪ್ಪೇ ಮಾಡಿಲ್ಲ, ಕೊಟ್ಟ ಸೈಟ್ ವಾಪಸ್ಸು ಕೊಟ್ಟಿದ್ದೇವೆ ಅಂತಾರೆ. ಅದ್ಯಾರೋ ರಘುನಂದನ್ ಮೂಲಕ ಕೊಟ್ಟು ಕಳಿಸಿದ್ದಾರೆ. ರಘುನಂದನ್ ಅವರೇ ಒಂದು ದಿನ 864 ಸೈಟ್ ಬದಲಾವಣೆ ಮಾಡಿದ್ದರು. ನಮ್ಮ ಪಕ್ಷದ ಜಿಟಿ ದೇವೇಗೌಡ ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಗೊತ್ತಿಲ್ಲ. ಸಿಎಂ ಅವರನ್ನ ಖುಷಿಪಡಿಸಲು ಮಾತಾಡಿದ್ದಾರೋ ಇಲ್ಲ ಕೆಲಸ ಮಾಡಿಸಿಕೊಳ್ಳಲು ಮಾತನಾಡಿದ್ದಾರೋ ಗೊತ್ತಿಲ್ಲ. ಅವರು ನಮ್ಮ ಪಕ್ಷದ ಶಾಸಕರು, ನಮ್ಮ ಪಕ್ಷದ ಪರವಾಗಿ ಇರ್ತಾರೆ ಎಂದು ಹೇಳಿದರು.
ದೇವೇಗೌಡರು ಏನ್ ಮಾತಾಡಿದ್ದಾರೆ, ಏನು ಯಾವ ಉದ್ದೇಶಕ್ಕೆ ಮಾತಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ನೀವು ಕೇಳೋದ್ರಿಂದ ಕೇಳ್ತಾ ಇದ್ದೀವಿ. ನಮ್ಮದು ಮೂಡ ಹಗರಣದಲ್ಲಿ 14 ಸೈಟನ್ನ ಇವರು ಏನು ಮತ್ತೆ ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಅಲ್ಲಿ ಸುಮಾರು ನಿಮ್ಮ ಪತ್ರಿಕೆಗಳ ಮುಖಾಂತರ ನೋಡಿರ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು 5,000 ಕೋಟಿಗೂ ಮಿಗಿಲಾಗಿ ದುರುಪಯೋಗ ಆಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ತನಿಖೆಯಲ್ಲಿ ಅಥವಾ ಇನ್ನೊಂದರಲ್ಲಿ ಬರ್ತಾ ಇದೆ.
ಬಹುಶಃ ಇವತ್ತು ಸಿದ್ದರಾಮಯ್ಯನವರು ಅವರ ಮನೆಯವರ ವಾಪಸ್ಸನ್ನ ತಿರುಗಿ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ತಪ್ಪನ್ನ ಒಪ್ಕೊಂಡಂಗಾಯ್ತು. ಮೊದಲು ನಾವು ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಿರಲಿಲ್ಲ. ಗವರ್ನರು ಅವ್ರ ಮೇಲೆ ತನಿಖೆ ಮಾಡಿ ಅಂತೇಳಿ ಏನು ಒಂದು ಆದೇಶ ಮಾಡಿದ್ರು, ತನಿಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮೊದಲು ಕೇಳಿದ್ದು. ನಾವು ಕೇಳಿದ್ದು, ರಾಜೀನಾಮೆ ಕೇಳಿದ್ದಿಲ್ಲ. ಈಗ we are demanding his resignation. ಯಾಕೆ? FIR ಅವ್ರ ಮೇಲೆ ಆಗಿರೋದ್ರಿಂದ ಅವರು ನೈತಿಕವಾಗಿ ಇರಬಾರ್ದು ಅಂತ. ಹಿಂದೆ ಎಲ್ಲ ನಾವು ರಾಜಕಾರಣದಲ್ಲಿ ನೋಡಿದ್ದೀವಿ, ರಾಮಕೃಷ್ಣ ಹೆಗ್ಡೆಯವರು ನೈತಿಕವಾಗಿ ರಾಜೀನಾಮೆ ಕೊಟ್ಟರು, ದೇವೇಗೌಡರು ಕೊಟ್ಟು ಮತ್ತೆ ವಾಪಸ್ಸು ಸರಿ ಹೋಯ್ತು ಅಂತ ಹೇಳಿ ಮತ್ತೆ ಮಂತ್ರಿ ಆದರು. ಇದೇ ಯಡಿಯೂರಪ್ಪನವರು, ಇದೇ ಬಂಗಾರಪ್ಪನವರು ಎಲ್ಲರ ಮೇಲೆ ಕೊಟ್ಟು ನೈತಿಕವಾಗಿ ರಾಜೀನಾಮೆ ಕೊಟ್ಟಿರೋದನ್ನ ನಾವು ನೋಡಿದ್ದೀವಿ. ಆದರೆ ಇವರು ನಾವು ತಪ್ಪೇ ಮಾಡಿಲ್ಲ, ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದು ನಾವು ವಾಪಸ್ ಮಾಡಿದ್ದೀವಿ ಅಂತೇಳಿ ಅವ್ರು ಯಾರೋ ರಘುನಂದನ್ ಅಂತಾನೆ ಯಾರ ಕೆಲ ಕೊಟ್ಟು ಕಳಿಸಿದ್ದಾರೆ. ಬಹುಶಃ ರಘುನಂದನ್ ಒಬ್ಬ ದೊಡ್ಡ ಕಳ್ಳ ಅಲ್ಲಿ. ಅವನು ಒಂದೇ ದಿವಸ 864 ಸೈಟನ್ನ ಈ ಥರ ಬದಲಾವಣೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ನಿಮ್ಮ ಪತ್ರದ ಮುಖಾಂತರ ನಾವು ನೋಡಿದ್ದೀವಿ. ಬಹುಶಃ ನಮ್ಮ ಪಕ್ಷದ GT ದೇವೇಗೌಡರು ಆ ಮುಖ್ಯ ಯಾವ ಅರ್ಥದಲ್ಲೇ ಮಾಡ್ತಾರೋ ಗೊತ್ತಿಲ್ಲ.
ಯಾವ ಅರ್ಥದಲ್ಲಿ ಮಾತಾಡಿದ್ರೆ ಗೊತ್ತಿಲ್ಲ.
ಬಹುಶಃ ಅಲ್ಲಿ ಬಂದಾಗ ಅಲ್ಲಿ ಅವ್ರಿಗೆ ಖುಷಿ ಪಡ್ಸೋಕೆ ಮಾತಾಡೋರು ಅಥವಾ ಇದೊಂದು ಕ್ಷೇತ್ರಕ್ಕೆ ಕೆಲಸ ಬೇಕು ಅಂತ ಮಾತಾಡೋರು, ಅದು ನಮ್ಗೆ ಗೊತ್ತಾಯ್ತಾ ಇಲ್ಲ.
ಅದು ಪಕ್ಷದ ಉನ್ನತ ಮಟ್ಟದಲ್ಲಿ ಚರ್ಚೆ.
ಬಹುಶಃ ಅವರು ನಮ್ಮ ಪಕ್ಷದ ಶಾಸಕರು, ಪಕ್ಷದ
ನಾವು ರಾಜೀನಾಮೆ ಕೇಳ್ತಿರೋದು ಅವರು ಸೈಟ್ ವಾಪಸ್ ಕೊಟ್ಟ ಬಳಿಕ. ಮೇಲ್ನೋಟಕ್ಕೆ ಅವರು ತಪ್ಪು ಒಪ್ಪಿಕೊಂಡಂತೆ ಆಗಿದೆ. ಮೂಡಾದಲ್ಲಿ ನಡೆದ ಸಂಪೂರ್ಣ ಹಗರಣ ತನಿಖೆ ಆಗಬೇಕು. ಸರ್ಕಾರದ ಬೊಕ್ಕಸ ಯಾರೂ ಕದಿಯಬಾರದು. ನನ್ನ ಸೈಟ್ ಇರಲಿ, ಜಿಟಿ ಮೇಲೆ ಇರ ಒತ್ತಾಯಿಸಿದರು ಎಂದು ಹೇಳಿದರು.
ಕೊಡಿ ಅಂತ ಹೇಳ್ತಿರೋದು. ಅವರು ಒಪ್ಕೊಂಡು ಈಗ ಮೂಡಾ ಸೈಟನ್ನ ಹಿಂದಿರುಗಿಸಿದ್ದಾರೆ. ಒಂದ್ ಕಡೆ ತೀರ್ಮಾನ ಅವರು ನಾವು ಮಾಡಿದೀವಿ ಅನ್ನೋದ್ರ ಬಗ್ಗೆ ಮೇಲ್ನೋಟಕ್ಕೆ ಒಪ್ಕೊಂಡಂಗೆ ಆಗಿದೆ.
ಮೇಲ್ನೋಟಕ್ಕೆಲ್ಲ
ಅದಕ್ಕೆ ಕೊಡಿ ಅಂತ ನಾವು ಹೇಳಿದ್ದೀವಿ. ಈಗ ಅವ್ರ ಮೇಲೆ ಕೇಸಿದೆ, ಇವ್ರ ಮೇಲೆ ಕೇಸಿದೆ ಅಂತ GT ಅವ್ರು ಹೇಳಿದಾರಲ್ಲ, ಈಗ ನಾವು ಹಿಂಗೆ ಹೇಳ್ತಿದೀವಲ್ಲ, ಹಂಗೆ ಹೇಳಿ ಆಮೇಲೆ ಅದು ಏನಿದೆ ಕಾನೂನಿದೆ, ಕಾನೂನು ಪ್ರಕಾರ ಏನಾಗ್ತದೆ ಆಗ್ಲಿ, ತಪ್ಪೇನಿಲ್ಲ. ನಮ್ಮ ಒತ್ತಾಯ ಮೈಸೂರಲ್ಲ, ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಹಗರಣಗಳು ಏನೇನಾಗಿದೆ, ನನ್ನ ಮೇಲೆ ಆಗಿರಲಿ ಅಥವಾ ಇನ್ನೊಬ್ಬರ ಮೇಲೆ ಆಗಿರಲಿ ಅಥವಾ GT ಮೇಲೆ ಆಗಿರಲಿ, ಅದು ಹೊರಹೊಮ್ಮಬೇಕು, ಹೊರಚಲ್ಬೇಕು.
ಬರಲಿ ಬೆಳಕಿಗೆ.
ಸರ್ಕಾರದ ಬೊಕ್ಕಸವನ್ನ ಯಾರು ಕದಿಬಾರ್ದು ಅಂತಕ್ಕಂಥದ್ದು ನಮ್ದು ಒತ್ತಾಯ. ಯಾರು.
ಹಾಸನ ತಾಲೂಕಿನ ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ 54ರ 2 ಎಕರೆ ಜಾಗವನ್ನು ಪಾರ್ಕ್ಗಾಗಿಯೇ ಮೀಸಲಿಡಬೇಕು, ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಮಾಜಿ ಸಚಿವ HD Revanna ಆಕ್ರೋಶವಾಗಿ ಮಾತನಾಡಿ ಎಚ್ಚರಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಗ್ರಾಮದ ಸರ್ವೆ ನಂಬರ್ 54ರಲ್ಲಿ ಪಾರ್ಕ್ ಎಂದೇ 2 ಎಕರೆ ಜಾಗವನ್ನು ಮೀಸಲಿಡಲಾಗಿತ್ತು. ಹಾಗಾಗಿ ಅದನ್ನು ಪಾರ್ಕ್ಗಾಗಿಯೇ ಉಳಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಹಿಂದೆ ಗ್ರಾಮದ ಜನರು ಅನುಕೂಲಕ್ಕೆಂದು ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ 54ರಲ್ಲಿ 2 ಎಕರೆ ಜಾಗವನ್ನ ಮೀಸಲಿಡಲಾಗಿತ್ತು. ಆದರೆ ಕೆಐಡಿಬಿ ಅಧಿಕಾರಿಗಳು ಖಾಸಗಿಯವರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಕೆಐಎಡಿಬಿ ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಜಾಗವನ್ನ ಪುಷ್ಪಗಿರಿ ವೇರ್ಹೌಸ್ ಮಾಲೀಕರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ನ್ಯಾಯಾಲಯದ ಮೆಟ್ಟಿಲೇರಿದ ಪರಿಣಾಮ ಕೋರ್ಟ್ ಇದೀಗ ತಡೆಯಾಜ್ಞೆ ನೀಡಿದೆ. ಆದರೂ ಖಾಸಗಿಯವರ ಸ್ಥಳದಲ್ಲಿ ಕೆಲಸ ಮುಂದುವರಿಸಿದ್ದಾರೆ. ವಿಪರ್ಯಾಸ ಎಂದರೆ ಕೈಗಾರಿಕಾ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಖಾಸಗಿಯವರಿಗೆ ಪೂರಕವಾಗಿ ಸಹಕಾರ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಹಾಸನದಲ್ಲೀಗ ಒಂದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಪಾರ್ಕು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪಾರ್ಕಿಗೆ ಅಂತ ಮಾಡಿದಂಥ ಸೈಟನ್ನು ಏನಾಗುತ್ತೆ, ಕೆಲವರು ಲೀಡರ್ಗಳಲ್ಲಿ ನಮ್ಮಲ್ಲಿರುವಂಥ ಲೀಡರ್ಗಳು ಅಂತ ಅಲ್ಲ, ಹೇಳಿದ್ದೀವಿ ಲೀಡರ್ಗಳು ಅಂತ ಅಲ್ಲ, ಕೆಲವು ವ್ಯಕ್ತಿಗಳು ಅವು ಲೈಫ್ ಹಿಸ್ಟ್ರಿ ನೋಡಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಲ್ಲಿ KDB ಅಧಿಕಾರಿಗಳೆಲ್ಲ ಅವರ ಇತಿಹಾಸ ನೋಡಬೇಕು, ಹೆಂಗಿದ್ರು, ಏನು ಎಂತು, ಅವರು ಯಾವ ಸರ್ಕಾರ ಬರುತ್ತೆ BJP ಜೊತೆ ಇರ್ತಾರೆ, ಅದಾದ ತಕ್ಷಣ ಕಾಂಗ್ರೆಸ್ಸಿಗೆ ಬರ್ತಾರೆ. ಈಗ ಸುಮಾರು 2 ಎಕರೆ ಜಾಗ, ಪಾರ್ಕ್ ಜಾಗ, ಪಾರ್ಕಿಗೆ ಅಂತ ಇಟ್ಟಂಥ ಜಾಗ ಸುಮಾರು 20ರಿಂದ 25 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಗೊತ್ತಾಯ್ತು ಸರ್? ಆಕ್ಷನ್ ಮಾಡಿದ್ರು 25 ಕೋಟಿಗೆ ಹೋಗಿ, ಬೇಡ ಒಂದು 10-15 ಕೋಟಿಗೆ ಹೋಗಿ ಆಕ್ಷನ್ ಮಾಡಿ. ಪಾರ್ಕ್ ಜಾಗನ ಯಾರು ಹೈವೇನಲ್ಲಿ, ನಮ್ಮ hassan ಮೈಸೂರು ಹೈವೇನಲ್ಲಿ ಯಾರು ಇದನ್ನ 2013ರಲ್ಲಿ ಕೆಲವು ಅಧಿಕಾರಿಗಳು ಸೇರಿಕೊಂಡು, KDB ಅಧಿಕಾರಿಗಳು ಸೇರಿ ಪಾರ್ಕ್ ಒಂದ್ ಕಡೆ ಬದಲಾವಣೆ, ಪಾರ್ಕ್ ಅಂತ ಒರಿಜಿನಲ್ ಮ್ಯಾಪು ಎಲ್ಲ ಇತ್ತು, ತೆಗ್ಸಿ ನೋಡಿದ್ವಿ. ಅದಾದ್ಮೇಲೆ 2024ರವರೆಗೆ ಅಲ್ಲಿ ಅದ್ರೊಳಗೆ ಕಾಲಾಕಬಿಟ್ರಿಲ್ಲ ಹಳ್ಳಿಯವರು. 2024ರಲ್ಲಿ ಲಾಸ್ಟ್ ಡೇ, ಅದು 3 ವರ್ಷದೊಳಗೆ ಮಾಡಬೇಕು ಅಂತ ಇರುತ್ತಲ್ಲ ಸರ್, ಒಂದು ನಿಗದಿ ಮಾಡಿರ್ತಾರೆ ಯಾವುದೇ ಇದ್ರು, ಅದು ಮಾಡಿಲ್ಲ ಅಂತ ಹೈಕೋರ್ಟ್ಗೆ ಹೋದ್ರು, ಅಲ್ಲುವೇ ಸುಳ್ಳು ದಾಖಲೆಗಳೆಲ್ಲ ಕೊಟ್ಕೊಂಡಿದ್ರು, ಮಾಡಕ್ ಬಿಟ್ಟಿರಲಿಲ್ಲ ಗ್ರಾಮಸ್ಥರು. ಅಲ್ವೇನಪ್ಪ? ಸಮುದ್ರ ಒಳ್ಳೆ ಗ್ರಾಮಸ್ಥರು ಮಾಡಕ್ ಬಿಟ್ಟಿರಲಿಲ್ಲ. ನಾಗಪಳ್ಳಿಯರು ಬಿಟ್ಟಿಲ್ಲ. ಏನ್ ಸರ್, ಇದಕ್ಕೆ ಯಾವ ರೀತಿ ಕೊಡ್ತಾರೆ ಅಂದ್ರೆ, ಈ ಕಡೆ ಕೈಗಾರಿಕೆ ಏನ್ ಬರೀತಾರೆ, ಈ ಜಾಗ ನೋಡಿ, ಸದರಿ ಪ್ರಕರಣ ಸಂಬಂಧಿಸಿದಂತೆ ಕಾನೂನು ಸುವ್ಯವಸ್ಥೆ ಧಕ್ಕೆಯಾಗುತ್ತಿರುವುದರಿಂದ ಹಂಚಿಕೆದಾರರ ಅವರಿಗೆ hassan ಬೆಳವಣಿಗೆ ಕೇಂದ್ರ ನಿವೇಶನ ಸಂಖ್ಯೆ 220 ಸಂಖ್ಯೆ 54,000 ಚದರಡಿ ಯಾವುದೇ ಕಾಮಗಾರಿ ನಿರ್ವಹಿಸದಂತೆ ಸೂಚನೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಇದು ಒಂದಾಯ್ತಾ ಸರ್? ಇದು ನಂಬರ್ 1 ನಂದೋಡ್ರೆ.
ಇದು ಸಮಗ್ರವಾಗಿ ತನಿಖೆ ಮಾಡಿ ಪಾರ್ಕ್ ಆಗುವ ಹಿಂದೆ ಏನಿತ್ತು, 2024ರವರೆಗೂ ಪಾರ್ಕ್ ಇತ್ತು. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಈ ಪಾರ್ಕ್ ಜಾಗನ ಕೋರ್ಟ್ ಇದ್ದಿದ್ರು ಸಹ ಅವರು ನಮ್ಮ KDB ಅಧಿಕಾರಿಗಳು ಸೂಚನೆ ಕೊಟ್ಟರು ಸಹ ಪೊಲೀಸ್ ಅಧಿಕಾರಿಗಳು ಸಪೋರ್ಟ್ ಮೇಲೆ ಇವತ್ತು ಈ ಜಾಗನ ಶೆಡ್ ಹಾಕಕ್ಕೆ ಅವಕಾಶ ಕೊಟ್ಟವ್ರು. ಈಗ ಅಲ್ಲೆಲ್ಲ ಪಾರ್ಕ್ ಜಾಗ ಉಳಿಬೇಕು. ಉಳಿದು ಯಾರ್ಯಾರ ಹಿಂದೆ ಅವರೇ ಪಾರ್ಕ್ ಜಾಗನ ಯಾರು ಮಂಜೂರಾತಿ ಮಾಡಿದ್ರು ಅವ್ರನ್ನೆಲ್ಲ ಅಧಿಕಾರಿಗಳ ಮೇಲೆ ಸಮಗ್ರ ತನಿಖೆ ಮಾಡಿ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ. ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದ್ರೆ ಒಂದು ಅಧಿಕಾರಿಗಳು ಏನಾಯ್ತು ಈ ಸರ್ಕಾರದಲ್ಲಿ ಯಾವ ಕೋರ್ಟು ಇದು ಅಲ್ಲ, ಯಾವುದು ಇದಿಲ್ಲ, ಕಾನೂನು ಪಾನೂನು ಇಲ್ವೇ ಇಲ್ಲ. ರಾಜಕೀಯದ ಒತ್ತಡಕ್ಕೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಜಿಲ್ಲಾ ಪೊಲೀಸ್ ಇಲಾಖೆ ರೆಡಿ.
ರೈತರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಶಾಸಕ ಕೋನರೆಡ್ಡಿ ಕೂಡಲೇ ರೈತರ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದಲ್ಲಿ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯ ವರಿಷ್ಠ ಇಂಗಲಗುಪ್ಪೆ ಕೃಷ್ಣೇಗೌಡ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ನಾಯಕರಿಗೆ ಕಾಂಗ್ರೆಸ್ ಪಕ್ಷದ ಶಾಸಕ ಎನ್ಎಚ್ ಕೋನರೆಡ್ಡಿ ಅವಾಚ್ಯ ಶಬ್ದ ಉಪಯೋಗಿಸಿದ ಶಾಸಕ ಕೋನರೆಡ್ಡಿ ಕೂಡಲೇ ರಾಜ್ಯದ ರೈತರ ಕ್ಷಮೆ ಯಾಚಿಸಬೇಕು. ಸ್ವತಃ ಹಸಿರು ಟವಲ್ ಧರಿಸುವ ಶಾಸಕ ಕೋನರೆಡ್ಡಿ ರೈತರನ್ನ ಇಷ್ಟೊಂದು ಕೀಳು ಮಟ್ಟದಲ್ಲಿ ನಿಂದಿಸಿರುವುದನ್ನು ನೋಡಿದರೆ ಆತನ ಮನಸ್ಸಿನಲ್ಲಿ ರೈತರ ಬಗ್ಗೆ ಎಂತಹ ಕ್ರೋಧ ಇರುತ್ತದೆ ಎಂಬುದನ್ನು ತಿಳಿಯಬಹುದು. ಹಸಿರು ಟವಲ್ ಅಭಿವೃದ್ಧಿಯ ಸಂಕೇತ, ರೈತರ ಗುರುತು. ಶಾಸಕ ಕೋನರೆಡ್ಡಿಗೆ ಹಸಿರು ಟವಲ್ ಧರಿಸುವ ನೈತಿಕತೆ, ಅರ್ಹತೆ ಇಲ್ಲ. ಕೂಡಲೇ ಆತ ತಮ್ಮ ಹೆಗಲಿನ ಮೇಲಿರುವ ಹಸಿರು ಟವಲ್ ತೆಗೆದು ಹಾಕಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಶೀಘ್ರದಲ್ಲೇ ಕೋನರೆಡ್ಡಿ ಮನೆಗೆ ಮುತ್ತಿಗೆ ಹಾಕಲಾಗುವುದು. ರೈತರನ್ನು ಅತ್ಯಂತ ಕೀಳು ಭಾಷೆಯಲ್ಲಿ ನಿಂದಿಸಿರುವ ಕೋನರೆಡ್ಡಿ ಒಬ್ಬ ಶಾಸಕ ಎಂದು ಹೇಳಿಕೊಳ್ಳಲು ನಾಚಿಕೆಯಾಗುತ್ತದೆ. ಕೂಡಲೇ ಈತನ ಶಾಸಕತ್ವವನ್ನು ವಿಧಾನಸಭಾ ಸ್ಪೀಕರ್ ಅವರು ರದ್ದುಗೊಳಿಸಬೇಕು ಎಂದು ಹೇಳಿದರು.
ರೈತರನ್ನ ಕಡೆಗಣಿಸಿ ಅವಾಚ್ಯ ಶಬ್ದ ಬಳಸಿರೋದು ಅಪಾರ ಈ ರಾಜ್ಯ ಹಾಗೂ ಈ ದೇಶ ಇದಕ್ಕೆ ವಿರೋಧವನ್ನು ಮಾಡ್ತಿದೆ ರೈತ ಕುಲ. ಇವ್ರಿಗೇನಾದ್ರು ಕಿಂಚಿತ್ತು ಮಾನ ಮರ್ಯಾದೆ ಇದ್ರೆ ಶಾಸಕರಿಗೆ ಕೋನರೆಡ್ಡಿ ಅವರಿಗೆ ಕೂಡಲೇ ಈ ರಾಜ್ಯ ಮತ್ತು ಈ ದೇಶದ ರೈತರನ್ನ ಕ್ಷಮೆಯಾಚನೆ ಮಾಡಬೇಕು. ನೀವೇನೋ ಕ್ಷಮೆಯಾಚನೆ ಮಾಡಿಲ್ಲ ಅಂತಂದ್ರೆ ನೀವು ಕಂಡಲ್ಲಿ, ನಿಮ್ಮ ಮುಖ ಕಂಡಲ್ಲಿ ಕಪ್ಪು ಮಸಿ ಬೆಳಿತೇವೆ. ಜೊತೆಗೆ ನೀವು ವಿಧಾನಸೌಧ ಹತ್ರ ಸಿಗ್ಬೋದು, ಶಾಸಕರ ಭವನ ಹತ್ರ ಸಿಗ್ಬೋದು, ತಮ್ಮ ಕಚೇರಿಯಲ್ಲಿ ಸಿಗ್ಬೋದು, ತಮ್ಮ ಮನೆಯಲ್ಲಿ ಸಿಗ್ಬೋದು. ನಿಮ್ಮ ಮನೆಯನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ವತಿಯಿಂದ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟ ಮಹಾ ಒಕ್ಕೂಟದ ರಾಜ್ಯ ವರಿಷ್ಠನಾಗಿ ನಾವು ಒಂದು ಸಂದೇಶವನ್ನು ಕೊಡೋದಕ್ಕೆ ಪಡ್ತೇವೆ ಬಂಧುಗಳೇ. ಇವತ್ತು ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಈ ರೈತನೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಮೇಲೆ ಸರ್ಕಾರಗಳು ಇದೆಯಾ ಇಲ್ವಾ? ಪ್ರತಿ ಸಲ ಸರ್ಕಾರ ರಚನೆ ಮಾಡ್ಬೇಕಾದ್ರೆ ವಿಧಾನಸೌಧ ಹತ್ರ ಕೆಂಗಲ್ ಹನುಮಂತಯ್ಯನವರು ಸ್ಥಾಪನೆ ಮಾಡಿದಂತ ಒಂದು ವಿಧಾನಸೌಧ ಹತ್ರ ಹಸಿರು ಶಾಲು ಧರಿಸಿ ರೈತರ ಹೆಸರೇಳಿ ಸರ್ಕಾರವನ್ನು ರಚನೆ ಮಾಡಿದಂತ ಈ ಸರ್ಕಾರಗಳು ರೈತರಿಗೆ ಅವ್ಯಾಚ ಶಬ್ದವನ್ನು ಮಾತಾಡ್ತಂದ್ರೆ ಅರ್ಥ ಏನಿದೆ? ಕೂಡಲೇ ಈ ರಾಜ್ಯದ ವಿಧಾನಸಭೆ ಅಧ್ಯಕ್ಷರಾದಂಥ UT Khader ಅವರು ಇವರ ಕೋನರೆಡ್ಡಿ ಅವರ ಸದಸ್ಯತ್ವನ ವಜಾಗೊಳಿಸಬೇಕು. ಜೊತೆಗೆ ಇವ್ರಿಗೆ ಇನ್ನು ಯಾವುದೇ ತರದಲ್ಲಿ ರೈತ ವಿರೋಧಿಯಾಗಿ ಮಾತಾಡಿದ ಕ್ಷಣದಿಂದ ಇವ್ರ ಮುಂದೆ ಜನಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಬಾರ್ದು ಅಂತೇಳಿ ಒಂದು ನಿರ್ಬಂಧವನ್ನ ಆದೇಶವನ್ನು ಮಾಡಬೇಕು, ಹೊರಡಿಸಬೇಕು ಈ ಸರ್ಕಾರ. ಇವ್ರಿಗೆ ಕಿಂಚಿತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮೇಲೆ ಘನತೆ ಗೌರವ ಇದ್ರೆ ಕೂಡಲೇ ಕೋನರೆಡ್ಡಿ ಅವ್ರನ್ನ ಅಮಾನತಲ್ಲಿಡಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಜಿಲ್ಲಾಧ್ಯಕ್ಷ ದಯಾನಂದ್, ಮಹಿಳಾ ಘಟಕದ ಅಧ್ಯಕ್ಷೆ ನಾಗವೇಣಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ನಾಗೇಶ್ ಪಟೇಲ್, ಸಂಚಾಲಕ ನಾಗರಾಜು, ಚಿಕ್ಕಮಗಳೂರು ಮಹಿಳಾ ಅಧ್ಯಕ್ಷೆ ಜಯಶೀಲಾ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಭೀಮಾ ಹಾಸನ ಭವ್ಯವಾದ ಹೊಸ ರೂಪವನ್ನು ಪಡೆಯುತ್ತಿದೆ. ಅಕ್ಟೋಬರ್ 4ರಿಂದ 6ರವರೆಗೆ ಉದ್ಘಾಟನಾ ಕೊಡುಗೆಗಳೊಂದಿಗೆ ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಚಾರ್ಜಸ್ ಮೇಲೆ ಪಡೆಯಿರಿ 70%ರವರೆಗೆ ರಿಯಾಯಿತಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ₹7,000 ರಿಯಾಯಿತಿ ಮತ್ತು 1 ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ ಮತ್ತು ಹಳೆಯ ಚಿನ್ನದ ಪ್ರತಿ ಗ್ರಾಂ ವಿನಿಮಯದ ಮೇಲೆ ಪಡೆಯಿರಿ ₹100 ಅಧಿಕ.
ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ ಪ್ರತಿದಿನ 2 ಏಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲಿರಿ. ಇಂದೇ ಖರೀದಿಸಿ, ಷರತ್ತುಗಳು ಅನ್ವಯ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, whitegold.moneyಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನು ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ whitegold.moneyನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್.
ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು 92.5 ಹಾಲ್ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number 9060133333 ಮತ್ತು 7019826466.
ದಿ ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Subhash square, BM road, Hassan. Phone number 9008299560 ಮತ್ತು 08172452590. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
More super market, ನಿಮ್ಮ ಉಳಿತಾಯ ಇಲ್ಲಿದೆ. ನೂತನವಾಗಿ ಹಾಸನದ ಕುವೆಂಪು ನಗರದಲ್ಲಿ ಪ್ರಾರಂಭಗೊಂಡಿದೆ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ 5% ಕ್ಯಾಶ್ ಬ್ಯಾಕ್ ಪಡೆಯಿರಿ. ದಿನಸಿ ಪದಾರ್ಥಗಳು, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣು ಮತ್ತು ತರಕಾರಿಗಳು, ಸ್ನ್ಯಾಕ್ಸ್, ಬಿಸ್ಕೆಟ್, ಎಲ್ಲ ರೀತಿಯ ಡಿಟರ್ಜೆಂಟ್ ವಸ್ತುಗಳು, ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ ತಂಪು ಪಾನೀಯಗಳು ದೊರೆಯುತ್ತದೆ. ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ 5% ಕ್ಯಾಶ್ ಬ್ಯಾಕ್ ಪಡೆಯಿರಿ. 1 ಕೆಜಿ ಸಕ್ಕರೆಗೆ 15 ರು ಕಡಿತ. ಡ್ರೈ ಫ್ರೂಟ್ಸ್ಗಳಾದ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯ ಕಾಂಬೋ ಆಫರ್ಗೆ ಪಡೆಯಿರಿ 200 ರೂಪಾಯಿ ಡಿಸ್ಕೌಂಟ್. ಈ ಎಲ್ಲ ಮೇಲಿನ ಆಫರ್ ಪಡೆಯಲು ವರ್ಷಕ್ಕೆ 199 ಪಾವತಿಸಿ ಮೋರ್ ಮೆಂಬರ್ಶಿಪ್ ಪಡೆಯಿರಿ. ಫ್ರೀ ಹೋಮ್ ಡೆಲಿವರಿ ಕೂಡ ದೊರೆಯುತ್ತದೆ. ಈಗ ಮೋರ್ನಲ್ಲಿ 100ಕ್ಕೂ ಹೆಚ್ಚು ವಸ್ತುಗಳಿಗೆ buy one get one offer ನಡೆಯುತ್ತಿದೆ. 1599 ರು ಮೇಲ್ಪಟ್ಟ ಖರೀದಿಗೆ 2 ಕಂಟೈನರ್ ಉಚಿತ. ನಿಮ್ಮ ಸೇವೆಗೆ ನಮ್ಮ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. More super market, commercial tax building, mini Vidhana Soudha ರಸ್ತೆ, ಕುವೆಂಪು ನಗರ, ಹಾಸನ.
ಕಲ್ಯಾಣ ಮಂಟಪ 12 ವಸಂತಗಳನ್ನು ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನು ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ರಕ್ತದಾನಕ್ಕೆ ಪ್ರೋತ್ಸಾಹಿಸಲು ಅಂತಾರಾಷ್ಟ್ರೀಯ ರಕ್ತದಾನ ದಿನವನ್ನು ಆಚರಿಸಲಾಗುತ್ತದೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಭಾಪತಿಗಳಾದ HP Mohan ಹೇಳಿದರು. ನಂತರ ಮಾತನಾಡಿದ ಅವರು, ವಿಶ್ವದಾದ್ಯಂತ ರಕ್ತದಾನ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ರಕ್ತದಾನಕ್ಕೆ ಪ್ರೋತ್ಸಾಹಿಸಲು ಅಂತಾರಾಷ್ಟ್ರೀಯ ರಕ್ತದಾನ ದಿನವನ್ನು ಆಚರಿಸಲಾಗುತ್ತಿದೆ. ಅದರಂತೆ ಪ್ರತಿ ವರ್ಷವೂ ಸಹ ಜಿಲ್ಲಾದ್ಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಹಾಸನ ಜಿಲ್ಲೆಯಲ್ಲಿ ಎಲ್ಲ ಪದವಿ ಕಾಲೇಜುಗಳಲ್ಲಿ ಯೂತ್ ರೆಡ್ ಕ್ರಾಸ್ಗಳನ್ನು ಆರಂಭಿಸಲಾಗಿದೆ ಎಂದರು. ಅದಲ್ಲದೆ ಪ್ರೌಢಶಾಲೆಗಳಲ್ಲಿ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಜೂನಿಯರ್ ರೆಡ್ ಕ್ರಾಸ್ಗಳನ್ನು ಆರಂಭಿಸಿ ವಿದ್ಯಾರ್ಥಿ ಜೀವನದಲ್ಲೇ ಸಮಾಜಮುಖಿ ಕೆಲಸಗಳಲ್ಲಿ ಯುವ ಜನರನ್ನ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಾಗುತ್ತಿದೆ ಎಂದು ಹೇಳಿದರು.
ತಗೊಳ್ತಾರಲ್ಲ, 350 ml ಆ ಬ್ಯಾಗಲ್ಲಿ ಶೇಖರಣೆ ಆಗುತ್ತೆ. ಆದರೆ ನಿಮ್ಮ ದೇಹದಲ್ಲಿ ಎಷ್ಟು ಇದೆ, ಒಬ್ಬ ವೆಲ್ ಗ್ರೋನ್ ಅಡಲ್ಟ್ ದೇಹದಲ್ಲಿ 5.5 ಲೀಟರ್ ರಕ್ತ ಇರುತ್ತೆ. ಸಾಮಾನ್ಯ ಅದೊಂದು 7%, 5 to 7% ಅಂತ ಹೇಳ್ತಾರೆ. ಪುರುಷರ ದೇಹದಲ್ಲಿ 5.5 ಲೀಟರ್ ರಕ್ತ ಇದ್ರೆ ಮಹಿಳೆಯರ ದೇಹದಲ್ಲಿ 4.5 ಲೀಟರ್ ರಕ್ತ ಇರುತ್ತೆ. ಆಮೇಲೆ ಬಹಳಷ್ಟು ರಕ್ತ ಯಾವಾಗ ಬೇಕಾಗುತ್ತೆ? ಅಪಘಾತಗಳಾದಂತಹ ಸಂದರ್ಭದಲ್ಲಿ, ಡೆಲಿವರಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ಮತ್ತೆ ಮಕ್ಕಳಿಗೆ ಥ್ಯಾಲಸೀಮಿಯಾ ಕಾಯಿಲೆ ಇದ್ದಂತಹ ಸಂದರ್ಭದಲ್ಲಿ ನಿರಂತರವಾಗಿ ರಕ್ತವನ್ನು ಪೂರೈಕೆ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೇವಲ ಭಾರತದಲ್ಲಿ ಇನ್ನೊಂದು ಪರ್ಸೆಂಟ್ ಮನಸ್ಸು ಮಾಡಿ ಜನಸಂಖ್ಯೆ, ಇನ್ನೊಂದು ಪರ್ಸೆಂಟ್ ಜನಸಂಖ್ಯೆ ನಾವು ರಕ್ತವನ್ನು ಕೊಡ್ತೀವಿ ಅಂತ ಮುಂದೆ ಬಂದ್ರೆ ನಮ್ಮಲ್ಲಿ ಈಗಿರ್ತಕ್ಕಂಥ 1 ಮಿಲಿಯನ್ ಯೂನಿಟ್ ಬ್ಲಡ್ ಕೊರತೆ ಇದೆಯಲ್ಲ, ಅದನ್ನು ನೀಗಿಸಬಹುದಾಗಿದೆ.
ಅದೇ ಉದ್ದೇಶ ನಮ್ಮ ಈ ಕಾರ್ಯಕ್ರಮದ. ಮೇನ್ಲಿ ಏನು ಅಂದ್ರೆ ಮೋಟಿವೇಟ್ ಮಾಡಬೇಕು, ನಿಮ್ಮನ್ನ ಇನ್ಸ್ಪೈರ್ ಮಾಡಬೇಕು.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಚಂದ್ರೇಗೌಡ, ಡಾಕ್ಟರ್ ಸಂಧ್ಯಾ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ Jayendra Kumar, Shabbir Ahmed, Jayaprakash, KT Jayashree, doctor Kavyashree, HD Kumar, Uday Kumar, Amjad Khan, Ravikumar, Ballenahalli Avinash ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿನ ಶೈಕ್ಷಣಿಕ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ಸಮಸ್ಯೆಗಳನ್ನು ಪರಿಹರಿಸಬೇಕು. ಒಂದು ವೇಳೆ ಸರ್ಕಾರ ಈ ಸಮಸ್ಯೆಗಳ ಗಂಭೀರತೆಯನ್ನು ಪರಿಗಣಿಸದೇ ಹೋದಲ್ಲಿ ಉಗ್ರವಾದ ಹೋರಾಟ ಮುಂದಾಗಬಹುದಾಗಿ ಎಬಿವಿಪಿ ಸಂಘಟನೆಯಿಂದ ಎಚ್ಚರಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ರಾಜ್ಯದಲ್ಲಿನ 460ಕ್ಕೂ ಹೆಚ್ಚಿನ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರ ವ್ಯಾಪಕ ಕೊರತೆ ಇರುವುದು, ಇದರ ಪರಿಣಾಮ ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಗತಿ ನಡೆಯದಿರುವುದು ಕಳೆದ ಹಲವಾರು ವರ್ಷಗಳಿಂದ ಇರುವ ಗಂಭೀರ ಸಮಸ್ಯೆಯಾಗಿದೆ. ಈ ಸಮಸ್ಯೆಗೆ ಪರಿಹಾರವಾಗಿ ಕಾಯಂ ಉಪನ್ಯಾಸಕರ ಬದಲು ಸರ್ಕಾರ ಪ್ರತಿ ವರ್ಷ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಿ ಸಮಾಧಾನ ಪಟ್ಟುಕೊಳ್ಳುತ್ತಿತ್ತು. ಆದರೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿಯೂ ಕೂಡ ವಿಳಂಬ ನೀತಿ ಅನುಸರಿಸುತ್ತಿದೆ. ಇದರಿಂದ ರಾಜ್ಯದ ವಿದ್ಯಾರ್ಥಿಗಳ ಸಮಯ ಹಾಗೂ ತರಗತಿಗಳ ನಷ್ಟಕ್ಕೆ ಹೊಣೆ ಯಾರು? ಆದ್ದರಿಂದ ಸರ್ಕಾರ ಕಾಯಂ ಉಪನ್ಯಾಸಕರ ನೇಮಕಾತಿಗೆ ಆದ್ಯತೆ ನೀಡಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಈ ಸಂದರ್ಭದಲ್ಲಿ ಎಬಿವಿಪಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್, ವಿಭಾಗ ವಿದ್ಯಾರ್ಥಿ ಪ್ರಮುಖ್ ಗಾನ, ಜಿಲ್ಲಾ ವಿಸ್ತಾರಕ ಸುಷ್ಮಿತಾ, ಕಾರ್ಯಕರ್ತ ದರ್ಶನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿರುವ ಹಾಸನ ಕೃಷಿ ಮಹಾವಿದ್ಯಾಲಯದ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳು ಹಾಸನ ತಾಲೂಕಿನ ದುತ್ತ ಹೋಬಳಿಯ ಕೋರುವಂಗ್ಲ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ಮತ್ತು ಶಾಸ್ತ್ರಿ ಜಯಂತಿಯನ್ನು ಆಚರಿಸಿದರು. ಕಾರ್ಯಕ್ರಮವನ್ನು ಕೋರವಂಗಲದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕುಮಾರಸ್ವಾಮಿ ಅವರು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನ ಚರಿತ್ರೆಯ ಬಗ್ಗೆ ಭಾಷಣ ನೀಡಿದರು. ನಂತರ ಶಾಲೆಯ ಪುಟಾಣಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಎಲ್ಲರಿಗೂ ಮನರಂಜನೆ ನೀಡಿದರು. ಮಕ್ಕಳಿಗೆ ಪ್ರಬಂಧ, ಕವನ, ಚಿತ್ರಕಲೆಯಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಂತ್ಯದಲ್ಲಿ ಸ್ಪರ್ಧೆಯನ್ನು ಗೆದ್ದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋರವಂಗಲ ಶಾಲೆಯ ಇತರ ಶಿಕ್ಷಕರು ಭಾಗಿಯಾಗಿದ್ದರು. ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡರೆ ರೋಗ ರುಜಿನಗಳು ಹರಡುವುದಿಲ್ಲ ಎಂದು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ತಿಳಿಸಿದರು. ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜನ್ಮ ದಿನಾಚರಣೆ ಅಂಗವಾಗಿ ಪಟ್ಟಣ ಸರ್ಕಾರಿ ಆಸ್ಪತ್ರೆ ಮತ್ತು ಪುರಸಭೆ ಹಾಗೂ ಲಯನ್ಸ್ ಸೇವಾ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿಯಾಗಿ ಇಟ್ಟುಕೊಂಡರೆ ಯಾವ ಮನುಷ್ಯರಿಗೂ ಕೂಡ ಯಾವುದೇ ರೋಗ ರುಜಿನಗಳು ಹರಡುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿಯಾಗಿ ಇಟ್ಟುಕೊಳ್ಳುವ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಈಗಾಗಲೇ ನಾವು ಕೂಡ ನಮ್ಮ ಸರ್ಕಾರಿ ಆಸ್ಪತ್ರೆಯ ಆವರಣದ ಸುತ್ತಮುತ್ತ ಯಾವುದೇ ವ್ಯಕ್ತಿಯ ಕಸ ಕಡ್ಡಿಗಳನ್ನು ಹಾಕದೆ ಶುಚಿತ್ವದ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿದ್ದೇವೆ. ಜೊತೆಯಲ್ಲಿ ಆಸ್ಪತ್ರೆಯ ಒಳಭಾಗದಲ್ಲೂ ಕೂಡ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ಬನಶಂಕರಿ ರಘು, ಪುರಸಭೆಯ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಮುಖ್ಯ ಅಧಿಕಾರಿ ಹೇಮಂತ್ ಕುಮಾರ್, ಆರೋಗ್ಯ ಅಧಿಕಾರಿ ರಾಜು, ಮಂಜುನಾಥ್ ಇನ್ನು ಮುಂತಾದವರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜೆಟಿ ದೇವೇಗೌಡ ಸಿಎಂ ಸಿದ್ದರಾಮಯ್ಯರವನ್ನ ಖುಷಿಪಡಿಸಲು ಮಾತಾಡಿದ್ದಾರೋ ಇಲ್ಲ ಕೆಲಸ ಮಾಡಿಸಿಕೊಳ್ಳಲು ಮಾತಾಡಿದ್ದಾರೋ ಗೊತ್ತಿಲ್ಲ, ಮಾಜಿ ಸಚಿವ ಹೇಮಂಜು ಹೇಳಿಕೆ. ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ 54ರ 2 ಎಕರೆ ಜಾಗವನ್ನ ಪಾರ್ಕ್ ಆಗಿಯೇ ಮೀಸಲಿಡಬೇಕು, ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡಬೇಕಾ.